ನಮಸ್ಕಾರ ವೀಕ್ಷಕರೇ, ಗುರುಗ್ರಹವು ದಿನಾಂಕ 1-5-2024ರಂದು ಮೇಷ ರಾಶಿಯಿಂದ ವೃಷಭ ರಾಶಿಯನ್ನು ಪ್ರವೇಶ ಮಾಡಲಿದ್ದು, ದಿನಾಂಕ 14-5-2025 ತನಕ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಈ ನಡುವೆ ದಿನಾಂಕ 9-10-2024ರಿಂದ 4-2-2025 ತನಕ ಅದೇ ರಾಶಿಯಲ್ಲಿ ವಕ್ರಿಯಾಗ್ತಾರೆ. ಗುರು ಅಥವಾ ಯಾವುದೇ ಗ್ರಹ ನೇರ ಸಂಚರಿಸುವುದಕ್ಕೂ ಹಾಗೂ ವಕ್ರಿಯಾಗುವುದಕ್ಕೂ ಫಲಗಳಲ್ಲಿ ವ್ಯತ್ಯಾಸಗಳಾಗ್ತವೆ. ಯಾವುದೇ ಗ್ರಹ ವಕ್ರಿಯಾದಾಗ ತನ್ನ ಹಿಂದಿನ ರಾಶಿಯನ್ನು ನೋಡುವುದರಿಂದ ಶೇಕಡ 50ರಷ್ಟು ಫಲವನ್ನು ಹಿಂದಿನ ಮನೆಗೆ ಕೊಡ್ತಾರೆ. ಆದ್ದರಿಂದ ಗುರು ನೇರ ಸಂಚಾರದಲ್ಲಿರುವಾಗ ಹಾಗೂ ವಕ್ರಿಯಾದಾಗ ಯಾವ ಯಾವ ರಾಶಿಯವರಿಗೆ ಏನೇನು ಫಲ ಎನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಗುರುವು ನಮ್ಮ ರಾಶಿಯಿಂದ ಎರಡನೇ ರಾಶಿ, ಐದನೇ ರಾಶಿ, ಏಳನೇ ರಾಶಿ, 9 ಹಾಗೂ 11ನೇ ರಾಶಿಗಳಲ್ಲಿ ಸಂಚಾರ ಮಾಡುವಾಗ ಶುಭ ಫಲವನ್ನು 1, 3, 4, 6, 8, 10, 12ನೇ ಮನೆಗಳಲ್ಲಿ ಅಶುಭ ಫಲವನ್ನು ಕೊಡ್ತಾರೆ ಅಂತ ಜ್ಯೋತಿಷ್ಯ ಹೇಳ್ತದೆ. ಹಾಗೆ ನಮ್ಮ ಅನುಭವವೂ ಕೂಡ. ಕುಂಭರಾಶಿ. ಕುಂಭರಾಶಿಯವರಿಗೆ ಸಾಡೆ ಸಾತಿಯ ಬಿಸಿ ಈಗಾಗಲೇ ಮುಟ್ಟಿದೆ. ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೀರಿ. ಗುರು ನಿಮ್ಮ ಮೂರನೇ ರಾಶಿಯಿಂದ ನಾಲ್ಕನೇ ರಾಶಿಗೆ ಪ್ರವೇಶ ಮಾಡುವುದು ಸಂತಸದ ವಿಚಾರವೇನಲ್ಲ. ಇನ್ನೂ ಒಂದು ವರ್ಷಗಳ ಕಾಲ ಗುರುಬಲವಿಲ್ಲದೆ ಕಷ್ಟಪಡುವಿರಿ. ಆರೋಗ್ಯ ಸಮಸ್ಯೆ ಇದ್ದರೆ ಅದು ಉಲ್ಬಣಗೊಳ್ಳುವುದು. ವಿದ್ಯೆಯಲ್ಲಿ ಕಡಿಮೆ ಅಂಕ ಪಡೆಯುವಿರಿ. ಪ್ರಯತ್ನಿಸಿದ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಅಥವಾ ಸೋಲು ಬರುವ ಸಾಧ್ಯತೆ ಇದೆ. ಬರುವ ಹಣಕ್ಕೆ ತಡೆ ಉಂಟಾಗ್ತದೆ. ಮನೆಯಲ್ಲಿ ಅಶಾಂತಿಯ ವಾತಾವರಣ, ಬೇಸರ, ಚಿಂತೆ ನಿಮ್ಮನ್ನು ಆವರಿಸಬಹುದು. ವೈರಾಗ್ಯ ಮೂಡಬಹುದು. ವಾಹನ ಸಂಚಾರ ಮಾಡುವಾಗ ಜಾಗ್ರತೆ ವಹಿಸಿ. ಕಾಲುಗಳ ಬಗ್ಗೆ ಜಾಗ್ರತೆ ವಹಿಸಿ. ಹರಿತವಾದ ಆಯುಧಗಳ ಬಗ್ಗೆ ಜಾಗ್ರತೆ ವಹಿಸಿ. ನಿಮ್ಮ ನಾಲ್ಕನೇ ಮನೆಯಿಂದ ಗುರು ದಶಮಸ್ಥಾನವನ್ನು ನೋಡುವುದರಿಂದ ನೀವು ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಬರುವ ಸಾಧ್ಯತೆ ಇದೆ. ನಾನು ಮೊದಲೇ ಹೇಳಿದಂತೆ ನಿಮ್ಮ ಜಾತಕದಲ್ಲಿ ದಶಭುಕ್ತಿಗಳು ಚೆನ್ನಾಗಿದ್ದರೆ ಈ ಎಲ್ಲ ಅಶುಭ ಫಲಗಳು ನಿಮ್ಮ ಗೋಚರಕ್ಕೆ ಬಾರದೇ ಇರಬಹುದು. ನಿಮ್ಮ ಕುಲದೇವರನ್ನು ಪ್ರಾರ್ಥಿಸಿ, ಒಳಿತಾಗುವುದು.